ಜಾತ್ರೆ ಅಂದರೆ ಅಲ್ಲಿ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸುವುದು, ವಿವಿಧ ಸೇವೆಗಳ ಆಚರಣೆಗಳು ಇರುವುದು ಸಾಮಾನ್ಯ. ಆದರೆ ಇಲ್ಲೊಂದು ಕಡಲ ತೀರದಲ್ಲಿ ಇವತ್ತು ನಡೆದ ಜಾತ್ರೆ ಬೇರೆಲ್ಲ ಜಾತ್ರೆಗಳಿಗಿಂತ ವಿಭಿನ್ನವಾಗಿತ್ತು. ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ.
ಒಂದೆಡೆ ಕಡಲ ತೀರದಲ್ಲಿ ಮಹಾದೇವ್ ಮಹಾದೇವ್ ಘೋಷಣೆ ಕೂಗುತ್ತಾ ಪಲ್ಲಕ್ಕಿಗಳನ್ನ ಹೊತ್ತು ತರುತ್ತಿರುವ ಭಕ್ತರ ದಂಡು, ಇನ್ನೊಂದೆಡೆ ಕಡಲ ತೀರದಲ್ಲಿ ಮರಳಿನ ಶಿವಲಿಂಗ ಮಾಡಿ ಪೂಜಾ ಕಾರ್ಯದಲ್ಲಿ ತೊಡಗಿರುವ ಜನರು, ಮತ್ತೊಂದೆಡೆ ಕಡಲಿಗೆ ಇಳಿದು ಸ್ನೇಹಿತರು ಕುಟುಂಬದವರ ಜೊತೆ ನೀರಿನಲ್ಲಿ ಎಂಜಾಯ್ ಮಾಡುತ್ತಿರುವ ಭಕ್ತ ಸಮೂಹ. ಈ ಎಲ್ಲ ದೃಶ್ಯಗಳು ಕಂಡು ಬಂದಿದ್ದು ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ ತಾಲೂಕಿನ ಮಾಜಾಳಿಯ ಕಡಲ ತೀರದಲ್ಲಿ. ಶಿವರಾತ್ರಿ ಜಾಗರಣೆ ನಿಮಿತ್ತ ಗಾಂವ್ಗೇರಿ ಗ್ರಾಮದಲ್ಲಿ ನಡೆದ ವಿಶೇಷ ಜಾತ್ರೆಯ ಝಲಕ್ಕಿದು. ಪ್ರತಿ ವರ್ಷದಂತೆ ಈ ವರ್ಷ ಸಹ ಗಾಂವ್ಗೇರಿಯಲ್ಲಿನ ರಾಮನಾಥ ದೇವರ ಜಾತ್ರಾ ಮಹೋತ್ಸವ ನಡೆಯಿತು. ಶಿವರಾತ್ರಿಯ ಮಾರನೇ ದಿನ ಅಥವಾ ಶಿವರಾತ್ರಿ ನಂತರ ಬರುವ ಅಮಾವಾಸ್ಯೆಯ ದಿನ ರಾಮನಾಥ ದೇವರ ಜಾತ್ರಾ ಮಹೋತ್ಸವ ನಡೆಯುತ್ತದೆ. ಈ ಜಾತ್ರೆಯಲ್ಲಿ ಈ ಭಾಗದ ಅಸ್ನೋಟಿ, ಮಾಜಾಳಿ, ಕೃಷ್ಣಾಪುರ, ಚಿತ್ತಾಕುಲ, ಮುಡಗೇರಿ, ಹೊಸಳ್ಳಿ ಗ್ರಾಮಗಳಿಂದ ಬೇರೆ ಬೇರೆ ದೇವರುಗಳನ್ನ ಪಲ್ಲಕ್ಕಿಯಲ್ಲಿ ಕಡಲ ತೀರಕ್ಕೆ ತರಲಾಗುತ್ತದೆ. ಬಳಿಕ ಪಲ್ಲಕ್ಕಿಯಲ್ಲಿನ ದೇವರನ್ನ ಸಮುದ್ರದಲ್ಲಿ ಸ್ನಾನ ಮಾಡಿಸುವುದು ಇಲ್ಲಿನ ವಿಶೇಷ. ಅದರಂತೆ ಈ ಬಾರಿ ಸಹ ಪಲ್ಲಕ್ಕಿಯಲ್ಲಿ ತಂದ 7 ಗ್ರಾಮದ ದೇವರುಗಳಿಗೆ ಸಮುದ್ರದ ನೀರನ್ನ ಹಾಕಿ ಸ್ನಾನ ಮಾಡಿಸಿ ದರ್ಶನಕ್ಕೆ ಇರಿಸಲಾಯಿತು. ಜಾತ್ರೆಗೆ ಬಂದಂತಹ ಭಕ್ತರು ಸಮುದ್ರ ಸ್ನಾನ ಮಾಡಿ ಪಲ್ಲಕ್ಕಿಯಲ್ಲಿನ ದೇವರಿಗೆ ಪೂಜೆ ಸಲ್ಲಿಸುವ ಮೂಲಕ ಶಿವರಾತ್ರಿ ಆಚರಣೆಯನ್ನ ಮುಕ್ತಾಯಗೊಳಿಸಿದರು.
ಇವತ್ತಿಂದ ಮಹಾಶಿವರಾತ್ರಿ ನಿಮಿತ್ತ ಇದರಲ್ಲಿ ಉಪವಾಸ ಸಲುವಾಗಿ ಉಪವಾಸ ತಗೊಂಡಿದ್ದಾಗ ಬೀಡ್ ದಿವಸ ಈ ಸಲ ಇವತ್ತು ಅಮಾವಾಸ್ಯೆ ಇದರಲ್ಲಿ ಸಮುದ್ರ ಸ್ನಾನ ಬರ್ತಾ ಇದ್ದದ್ದು. ಭಕ್ತ ಜನ ಎಲ್ಲ ಬರ್ತಾರೆ. ಉಪವಾಸ ಇಲ್ಲಿ ಬಂದು ಗಣೇಶ ಪಡಿ ಬಿಟ್ಟು ಅವರು ಉಪವಾಸ ಇಲ್ಲಿ ವಿಸರ್ಜನೆ ಮಾಡ್ತಾರೆ. ಇದರಲ್ಲಿ ಅಮಾವಾಸ್ಯೆ ಇದರಲ್ಲಿ ಯಾವ್ದು ತಂದೆ ತಾಯಿಯವ್ರದ್ದು ಇದರಲ್ಲಿ ಅವ್ರ ಹೆಸರಿನಲ್ಲಿ ಒಂದು ಅಮಾನ್ಯ ದೇವರಿಗೆ ಕೊಡ್ತಾರೆ. ಅದರಿಂದ ವಿಶೇಷ ಅಂದರೆ ಇಲ್ಲಿ ಪಲ್ಲಕ್ಕಿ ಒಂದು 7 ಬಂದು ಸಮುದ್ರ ಸ್ನಾನ ಬರ್ತವೆ. ಮುಡಿಗೇರಿ ಶಿವನಾಥ, ಮುಡಿಗೇರಿ ಅಂಗಡಿ ಶಿವನಾಥ, ಹಾಗೆ ಮಹಾದೇವ ದೇವಸ್ಥಾನ, ಹೊಸಾಳಿ, ಕೃಷ್ಣಾಪುರ, ವಿಠೋಬ ರುಕುಮಾಯಿ, ಹಾಗೂ ಅಶ್ನೋಟೇರಿ ರಾಮನಾಥ, ಹಾಗೆ ಮಹಾಮಾಯ, ಸದಾಶಿವಗಡ, ಹಾಗೆ ಇಲ್ಲಿ ರಾಮನಾಥ, 7 ಪಲ್ಲಕ್ಕಿ ಒಂದೇ ಕಡೆ ಕೂಡಿ ಇವಲ್ಲಿ ಸಮುದ್ರ ಸ್ನಾನ ಮಾಡಿ ವಿಶೇಷ ಭಕ್ತರೆಲ್ಲ ಬಂದು ಅವರ ವಿಶೇಷ ಹರಕೆಯನ್ನು ಇಲ್ಲಿ ದೇವರಿಗೆ ಅರ್ಪಣೆ ಮಾಡ್ತಾರೆ. ಆದ ದೇವರ ಅನುಗ್ರಹ ಪ್ರಾಪ್ತಿಯಾಗೋ ಎಲ್ಲ ಆಶೀರ್ವಾದ ಪೂರ್ಣ ಅನುಗ್ರಹ ಇರ್ತದೆ.
ಇನ್ನು ಗಾಂವಗೇರಿಯಲ್ಲಿ ನಡೆಯುವ ಈ ರಾಮನಾಥ ದೇವರ ಜಾತ್ರಾ ಮಹೋತ್ಸವದಲ್ಲಿ ಗೋವಾ, ಮಹಾರಾಷ್ಟ್ರ ಸೇರಿದಂತೆ ವಿವಿಧ ಭಾಗಗಳಿಂದ ಸಹ ಭಕ್ತರು ಆಗಮಿಸಿ ಪಾಲ್ಗೊಳ್ಳುತ್ತಾರೆ. ಶಿವರಾತ್ರಿಯ ದಿನದಂದು ಉಪವಾಸ ಮಾಡಿ ನಂತರ ಸಮುದ್ರ ಸ್ನಾನ ಮಾಡುವ ಮೂಲಕ ಉಪವಾಸ ಬಿಡುವುದು ಸಹ ಈ ಜಾತ್ರೆಯ ವಿಶೇಷ. ಅಲ್ಲದೆ ಸಮುದ್ರ ಸ್ನಾನಗಳಿಂದ ಪಾಪಗಳು ತೊಳೆದು ರೋಗ ರುಜಿನಗಳು ದೂರವಾಗುತ್ತದೆ ಎನ್ನುವ ನಂಬಿಕೆ ಇದೆ. ಜೊತೆಗೆ ಮೃತರಾದ ಹಿರಿಯರಿಗೆ ಇದೇ ಸಂದರ್ಭದಲ್ಲಿ ಕಡಲ ತೀರದಲ್ಲಿ ಪಿಂಡ ಪ್ರದಾನವನ್ನ ಮಾಡಲಾಗುತ್ತದೆ. ಹಾಗೂ ಸಮುದ್ರ ಸ್ನಾನ ಮಾಡಿ ವಾಪಸ್ ತೆರಳುವ ವೇಳೆ ರಸ್ತೆ ಬದಿಯಲ್ಲಿ ಹಾಕಲಾಗುವ ಬಟ್ಟೆಯ ಮೇಲೆ ಪಡಿ ಅಂದರೆ ಅಕ್ಕಿ ಹಾಕಲಾಗುತ್ತದೆ. ಇದರಿಂದ ಹಿರಿಯರಿಗೆ ಮುಕ್ತಿ ಸಿಗುತ್ತದೆ ಎನ್ನುವ ನಂಬಿಕೆ ಇಲ್ಲಿನವರದ್ದು.
ಶಿವರಾತ್ರಿ ನಿಮಿತ್ತ ಇಲ್ಲಿ ಸ್ನಾನಕ್ಕೆ ಜನ ಬರ್ತಾರೆ. ಇಲ್ಲಿ 7 ಇದರಿಂದ ದೇವ್ರದ್ದು ಪಲ್ಲಕ್ಕಿ ಬರುತ್ತೆ. ಪ್ರತಿ ವರ್ಷನೂ ನಡೆಯೋ ಕಾರ್ಯಕ್ರಮ ಇದು ನಮ್ಮದು. ಪ್ರತಿ ವರ್ಷನೂ ಸುಮಾರು ಹಳ್ಳಿಗಳಿಂದ ಜನ ಎಲ್ಲ ಬರ್ತಾರೆ. ಈ ವಿಶೇಷ ಹಬ್ಬನ ಸಂಭ್ರಮಣೆಯಿಂದ ಆಚರಿಸಿ ಹೋಗ್ಬಿಡ್ತಾರೆ. ಈ ಸದಾಶಿವಗಡ ಮಹಾಮಾಯದು, ನಮ್ಮದು ರಾಮನಾಥ್ ಟೆಂಪಲ್ ಅದು, ಮೂಡಿಗೆರೆ ಶಿವನಾಥ್ ಟೆಂಪಲ್ ಅದು, ಸುಮಾರು ಕಡೆಯಿಂದ ಬರ್ತವೆ. ಅಸ್ನೋಟಿಯಿಂದ ಸುಮಾರು ಕಡೆಯಿಂದ ಬರ್ತವೆ ಪಲ್ಲಕ್ಕಿ. ತುಂಬ ಜನದ್ದು ಇವತ್ತು ಪ್ರತಿ ವರ್ಷನೂ ನಡೆಯುತ್ತೆ ಇದು. ಇವತ್ತು ಸಂಡೇ ಇರೋದ್ರಿಂದ ಸುಮಾರು ಜನ ಬಂದು ಇದನ್ನು ಇದು ಮಾಡಿದ್ದಾರೆ. ಮಾಡೋದ್ರ ವಿಶೇಷತೆ ಅಂದರೆ ಜನ ವರ್ಷ ಇದು ಹಬ್ಬನ ಆಚರಿಸ್ತಾರೆ. ಪ್ರತಿ ವರ್ಷ ಹಳೆ ಕಾಲದಿಂದನೂ ನಡೀತಾ ಬಂದದ್ದು ಒಂದು ಪದ್ಧತಿ. ಅದಕ್ಕೆ ಎಲ್ಲರೂ ಬಂದು ಇದನ್ನು ಇದು ಮಾಡ್ತಾರೆ.
ಒಟ್ಟಿನಲ್ಲಿ ಮಾಜಾಳಿಯ ರಾಮನಾಥ ದೇವರ ಜಾತ್ರಾ ಮಹೋತ್ಸವ ಸಂಭ್ರಮದಿಂದ ಜರುಗಿದ್ದು, ಸಾಮೂಹಿಕ ಸಮುದ್ರ ಸ್ನಾನದ ಜೊತೆಗೆ ವಿವಿಧ ಆಚರಣೆಗಳೊಂದಿಗೆ ಇದು ವಿಭಿನ್ನ ಜಾತ್ರೆಯಾಗಿರುವುದಂತೂ ಸತ್ಯ. Vismaya news, Karwar.